ನೋಡಿ, ಹಿಂದೆ ಬಸ್ ಇದೆ, ಬಸ್ ಹತ್ಬೇಕು ಇವಾಗ. ಮಿತ್ರೋ ಸಬ್ಕೋ ತಲೆ ಕಾಣಿಸ್ತಾ ಇಲ್ಲ, ತಲೆ ಕಾಣಿಸ್ತಾ ಇಲ್ಲ ಅಂತ ತಲೆ ಕೆಡಿಸ್ಕೊಂಡ್ಬಿಟ್ಟಿದ್ವಿ.
ಅಮರೇಂದ್ರ ಬಾಹುಬಲಿ ಇದರ ಹತ್ರ ನಿಂತಾಗ ಆಗ್ತಿದೆ ಈಗ. ಚಪ್ಪಲಿ ಆಲ್ರೆಡಿ
ಈಗ ಹೋಗ್ತಾ ಇದ್ದೀವಿ ನಮ್ಮ ಲೇಡೀಸ್ ಆಟೋನಲ್ಲಿ.
ತ್ರೀ ನೈಂಟಿ ಅಷ್ಟೇನೆ, ಅದ್ರ ಮೇಲೆ ಆಗಲ್ಲ.
Good morning Karnataka. ಬನ್ನಿ ಇವತ್ತು ನೋಡೋಣ Statue of Unity. So already ಇಲ್ಲಿ ಕ್ರೌಡು ಸಿಕ್ಕಾಪಟ್ಟೆ ಇದೆ. ಸೊ ನಾವು ಆಫ್ ಸೀಸನ್ ಬಂದಿದ್ದೀವಿ ಒಂಥರ ಇದು. ಸೊ ಯೂಶಲಿ ಇಲ್ಲಿ ಗುಜರಾತಲ್ಲಿ ರಣ್ಣೋತ್ಸವ ನಡೆಯುತ್ತೆ ಡಿಸೆಂಬರಲ್ಲಿ. ಹಾಗೆ ಡಿಸೆಂಬರ್ ಲಾಸ್ಟ್ ವೀಕೆಲ್ಲ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಏನಕ್ಕೆ ಅಂದರೆ ಕ್ರಿಸ್ಮಸ್ಸಿಂದ ನ್ಯೂ ಇಯರ್ವರೆಗೂ ಫುಲ್ ಲಾಂಗ್ ಲೀವ್ ಸಿಕ್ಬಿಡುತ್ತಲ್ಲ, ಅದಕ್ಕೆ ನಾವು ಆ ಟೈಮಲ್ಲಿ ಪ್ಲ್ಯಾನ್ ಮಾಡ್ಕೊಳ್ಳಿಲ್ಲ, ಜಾನ್ವರಿಯಲ್ಲಿ ಬಂದಿರೋದು. ಸೊ ಜಾನಲ್ಲಿ ಬಂದ್ರೂ ನೋಡ್ತಾ ಇರ್ಬೋದು, ಏನು ಪರವಾಗಿಲ್ಲ ಅಂಥ ಜನ ಏನಿಲ್ಲ. ಬಟ್ ನಾವು ಅರ್ಲಿ ಬಂದಿದ್ದೀವಿ ಇವತ್ತು. ಒಂದು ಎಂಟು ಗಂಟೆ ಇವಾಗ ಸಮಯ ಬೆಳಿಗ್ಗೆ. ಸಿಕ್ಕಾಪಟ್ಟೆ ಫಾಗ್ ಇದೆ, ಸನ್ಲೈಟೇ ಇಲ್ಲ ಆ್ಯಕ್ಚುಲಿ. ವೆದರ್ ಪೀಸ್ ಆಗಿದೆ, ಕೋಲ್ಡ್ ಆಗಿ. ಸ್ಟ್ಯಾಚ್ಯೂ ಆಫ್ ಯೂನಿಟಿ ಆ್ಯಕ್ಚುಲಿ ತುಂಬ ದೊಡ್ಡದು. ಇಲ್ಲೇನೋ ತರ್ಟಿ ಟೂನೋ ತರ್ಟಿ ಸಿಕ್ಸೋ ಏನೋ ನೋಡೋ ಅಂಥದ್ದು ಇದೆಯಂತೆ ಒಳಗಡೆ. ತುಂಬ ಏನೇನೋ ಮಾಡಿದ್ದಾರೆ, ಝೂ ಎಲ್ಲ ಇದೆ, ಸಫಾರಿ ಎಲ್ಲ ಇದೆ ಇಲ್ಲಿ. ಸೊ ನಾವು ಎಷ್ಟಾಗತ್ತೋ ಅಷ್ಟು ನೋಡೋದು, ಯಾಕಂದರೆ ನಮಗೊಂದು ಟೂ ಅವರ್ಸ್ ಬಫರ್ ಇಟ್ಕೊಂಡಿದ್ದೀವಿ ಇಲ್ಲಿ ನೋಡೋಕ್ಕೆ. ಅದಕ್ಕಿಂತ ಜಾಸ್ತಿ ಇಲ್ಲಿ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲ್ಲ, ಯಾಕಂದರೆ ನಾವಿವತ್ತು ಧೋಲಾವೀರಾಗ ಹೋಗ್ಬೇಕು. ಧೋಲಾವೀರ ಇಲ್ಲಿಂದ ಒಂದು ಐನೂರು ಚಿಲ್ಲರೆ ಇದೆ ಕಿಲೋಮೀಟರ್ಸು. ಸೊ ಇಲ್ಲಿ ಆದಷ್ಟು ಬೇಗ ಮುಗಿಸ್ಕೊಂಡು ಹೋಗೋಣ ಅಂದ್ಬಿಟ್ಟು ಅರ್ಲಿ ಮಾರ್ನಿಂಗ್ ಬಂದಿದ್ದೀವಿ. ನಾವೇನು ಮಾಡಿದ್ದೀವಿ, ಗೇರ್ಸಲ್ಲಿ ಬಂದಿಲ್ಲ. ಗೇರ್ಸು ಮತ್ತು ನಮ್ಮ ಲಗೇಜ್ ಎಲ್ಲ ರೂಮಲ್ಲೇ ಸೆಟ್ ಆಗಿದೆ. ರೂಮ್ ಇಲ್ಲಿಂದ ಒಂದು ಹತ್ತು ಕಿಲೋಮೀಟ್ರು ದೂರದಲ್ಲಿದೆ. ಸೊ ನೋ ಪ್ರಾಬ್ಲಮ್. ಏನು ಬಸ್ಸಲ್ಲಿ ಹತ್ಕೋಬೇಕಾಗಿರೋ, ಬಸ್ ಹತ್ಬೇಕಾ ಇವಾಗ? ನೋಡಿ ಹಿಂದೆ ಬಸ್ ಇದೆ, ಬಸ್ ಹತ್ಬೇಕು ಇವಾಗ. ಚಲೋ ಚಲೋ ಚಲೋ. ಏ ಸಿಕ್ಕಾಪಟ್ಟೆ ದೂರ ಇದ್ದಂಗೆ ಐತಲ್ಲ ಒಳಗಡೆ,
ಹಾಂ, ಮೋಸ್ಟ್ಲಿ ಇಲ್ಲಿಂದ ಒಂದು ಆರು ಕಿಲೋಮೀಟರ್ ಏನೋ ಅಂತ ಹೇಳ್ತಿದ್ದೆ, ಆರು ಹತ್ತು ಕಿಲೋಮೀಟರ್.
ಆರು ಕಿಲೋಮೀಟ್ರು ಅಣ್ಣ. ನೋಡಿ ಅಲ್ಲೇನು ಕಾಣಿಸ್ತಾ ಇದೆ ಮುಂದೆ, ಫುಲ್ ಫಾಗಲ್ಲಿ ಕವರ್ ಆಗ್ಬಿಟ್ಟಿದೆಯಲ್ಲ, ಅದೇ ಸ್ಟ್ಯಾಚ್ಯೂ ಆಫ್ ಯೂನಿಟಿ. ನಾವು ತುಂಬ ಅರ್ಲಿ ಬಂದು ಏನಾದರೂ ತಪ್ಪು ಮಾಡಿದ್ವಾ ಅಂತ ಅನ್ನಿಸ್ತೈತೆ. ಸ್ಟ್ಯಾಚುನೇ ಕಾಣಿಸ್ತಾ ಇಲ್ಲ ಗುರು, ಯಾವಾಗ ಕ್ಲಿಯರ್ ಆಗುತ್ತೆ ಫಾಗ್ ಗೊತ್ತಿಲ್ಲ. ಆಲ್ಮೋಸ್ಟ್ ನೈನ್ ಓ ಕ್ಲಾಕ್ ಈಗ.
ನೈನ್ ಓ ಕ್ಲಾಕ್ ಇವಾಗ.
ಏನ್ ಗುರು ಇದು, ಬರೇ ಕಾಲು ಕಾಣಿಸ್ತಾ ಇದೆ, ಅದನ್ನು ಅರ್ಧಂಬರ್ಧ.
ಅಲ್ಲೇ ಇದೆ ಸ್ಟ್ಯಾಚು, ಏನೋ ಕಾಣ್ತಿಲ್ಲ.
ಅದೇ ಕಾಲು ನಮಸ್ಕಾರ ಮಾಡ್ಕೊಂಡು ಹೋಗೋಣ ಅನ್ಸ.
ಮಿತ್ರೋ ಸಬ್ಕೋ ನಮಸ್ಕಾರ.
ಜೈ ಭಾರತ್, ಜೈ ಹಿಂದ್.
ತೊಗೊಳ್ರಿ, ಒಂದೊಂದು ತೆಗೀರಿ.
ಮೋದಿಜಿ thank you. ನಾನು ಮೋದಿಜಿಗಿನ ಇಟ್ಟಿದ್ದೀನಲ್ಲ.
ಹಾಂ,
ಅಬ್ ಕಿ ಬಾರ್ ಮೋದಿ ಸರ್ಕಾರ, ಅಚ್ಚೇ ದಿನ ಆನೆ ವಾಲೆ ಹೈ.
ಆಗಯ್ಯ ಫುಲ್ ಪಿಂಕ್ ಪಿಂಕ್ ಮಾಡ್ಬಿಟ್ಟವ್ರಲ್ಲ, ಅದಕ್ಕೇನೆ ಲೇಡೀಸ್ಗೆ ಅಂತ.
ಹಾ ಹೌದು, ಲೇಡೀಸೇ ಓಡ್ಸೋದು.
ಸೊ ಇಲ್ಲೇನು ನೋಡ್ತಾ ಇದ್ದೀರಾ, ಹಿಂದೆ ಇರೋ ಆಟೋಗಳು ಇವೆಲ್ಲ ಬರೀ ಲೇಡೀಸೇ ಓಡಿಸೋದು. ಆಟೋಗಳು ಸಖತ್ತಾಗೈತಪ್ಪ ಡಿಸೈನು. ಈ ಥರ ಆಟೋಗಳು ನಾನು ಆಚೆ ಎಲ್ಲೂ ನೋಡಿಲ್ಲ, ಎಲ್ಲ ಎಲೆಕ್ಟ್ರಿಕ್ ಆಟೋಗಳು ಚೆನ್ನಾಗಿ ಮಾಡಿದ್ದಾರೆ ಆ್ಯಕ್ಚುಲಿ. ಬರೀ ವಿಮೆನ್ ಮಾತ್ರನೇ ಓಡಿಸೋದು, ಹುಡುಗರು ಯಾರು ಇಲ್ಲ ಇಲ್ಲಿ. ಅಂದರೆ ಬಸ್ ಡ್ರೈವರ್ಗಳು ಮಾತ್ರ ಇರೋದು. So women empowerment, Tirupati feeling ಬರ್ತಾ ಇದೆ. ಸುಮ್ಮನೆ ಸುತ್ತಾಕೊಂಡು ಸುತ್ತಾಕೊಂಡು ಇಲ್ಲೇ ರೌಂಡ್ ಹೊಡಿತಾ ಇದೀವಿ, ಹಂಗೆ ನೋಡ್ಕೊಳ್ಳಿ. ಆ you turn
morning
<laughs> so disappointing, ಏನು ನೆಟ್ಟಿಗೆ ಕಾಣಿಸ್ತಾ ಇಲ್ಲ. ನೋಡಿ ಇಲ್ಲಿದೆ ನರ್ಮದಾ ನದಿ. ಅಲ್ಲಿ ಮೇಲೆ ಬರ್ತಿದೆ ನೋಡಿ ಸ್ಟ್ಯಾಚ್ಯೂ ಆಫ್ ಯೂನಿಟಿ ಅಂತ, ಅದನ್ನು ಅರ್ಧಂಬರ್ಧ ಕಾಣಿಸ್ತಾ ಇದೆ. ಇಷ್ಟೇ ನಮಗೆ ಕಾಣಿಸ್ತಾ ಇರೋದು ಅವಾಗ್ಲಿಂದ ಸ್ಟ್ಯಾಚ್ಯೂ ಆಫ್ ಯೂನಿಟಿ.
ಹೊರಗಡೆ ಹೋಗ್ಬಿಟ್ಟು ಮ್ಯೂಸಿಯಂ ನೋಡ್ಕೊಂಡು ಆಮೇಲೆ ಮೇಲೆ ಹೋಗೋಣ.
ಹ್ಞೂ ಹ್ಞೂ
ಫಾಗ್ ಕ್ಲಿಯರ್ ಆಗಲಿ ಸ್ವಲ್ಪ.
ನೋಡ್ಬೋದು ಸ್ನೇಹಿತರೆ, ಫುಲ್ ಹತ್ರ ಬಂದಿದ್ದೀವಿ ಈಗ. ಸೊ ಇಲ್ಲಿಂದ ಅಟ್ಲೀಸ್ಟ್ ಇಷ್ಟಾದರೂ ಕಾಣಿಸ್ತಾ ಇದೆ. ಇನ್ನೊಂದು ಸ್ವಲ್ಪ ಹೊತ್ತು ಹೋದರೆ ಪ್ರಾಬ್ಲಿ ಫುಲ್ ಕಾಣಿಸುತ್ತೆ. ಸೊ ಸಿಕ್ಕಾಪಟ್ಟೆ ದೊಡ್ಡದಾಗಿದೆಯಪ್ಪ ಇದು, ತುಂಬಾನೇ ದೊಡ್ಡದಾಗಿದೆ. It's massive. ಲೈವಲ್ಲಿ ನೋಡಬೇಕು ನೀವು ಇದನ್ನ, ಇದ್ರದ್ದು ಇಂಟೆನ್ಸಿಟಿ ಗೊತ್ತಾಗಕ್ಕೆ ಸಾಕಾದ ದೊಡ್ಡದಾಗಿದೆ. ಆ್ಯಕ್ಚುಲಿ ತಲೆ ಕಾಣಿಸ್ತಾ ಇಲ್ಲ ತಲೆ ಕಾಣಿಸ್ತಾ ಇಲ್ಲ ಅಂತ ತಲೆ ಕೆಡಿಸ್ಕೊಂಡ್ಬಿಟ್ಟಿದ್ವಿ. ಇವ್ರು ನೋಡಿದ್ರೆ ತಲೆ ತೆಗೆದ್ಬಿಟ್ಟು ಇಲ್ಲಿಗೆ ಬಿಟ್ಟ. ಸೊ ಇದು ಸ್ಟ್ಯಾಚ್ಯೂ ಕೆಳಗಡೆ ಇರೋ ಮ್ಯೂಸಿಯಮ್. ಇಲ್ಲಿ ತಲೆ ಮಾತ್ರ ಇಕ್ಕವ್ರೆ ಗುರು. ಸೊ ಏನಕ್ಕೆ ಇಟ್ಟವ್ರೆ ಅಂತ ನಾನು ಗೆಸ್ ಮಾಡ್ಬೋದು. ತಲೆ ಗಂಟ ಹೋಗಿ ಯಾರು ಫೋಟೋ ಇಡ್ಸ್ಕೊಳಕ್ ಆಗಲ್ವಲ್ಲ, ಅದಕ್ಕೆ ಅದ್ರದ್ದು ಒಂದು ರೆಪ್ಲಿಕಾ ಇಲ್ಲಿ ಇಕ್ಬಿಟ್ಟವ್ರೆ ಮೋಸ್ಟ್ಲಿ. ಈಗ ಫಾಗ್ಗೆ ಏನು ಕಾಣಿಸ್ತಾನೂ ಇಲ್ಲ ಆಚೆ, ಅಟ್ಲೀಸ್ಟು ತಲೆನ ಇಲ್ಲಾದ್ರೂ ನೋಡ್ಕೊಂಡು ಹೋಗ್ಬೋದು ನಾವು. ಸೊ ಇದ್ರ ಮೇಲೇ ಸ್ಟ್ಯಾಚ್ಯೂ ಇರೋದು. ಇದು museum, Statue of Unity museum ಇದು. ಸರ್ದಾರ್ ವಲ್ಲಭಾಯ್ ಪಟೇಲ್ ಜಿ. ನೋಡಿ ಇಲ್ಲೊಂದು ಮಿನಿ ಸ್ಟ್ಯಾ ಮಿನಿ ಸ್ಟ್ಯಾಚ್ಯೂ ಇಕ್ಕವ್ರೆ, ಅದ್ರದ್ದೇ ರೆಪ್ಲಿಕಾ ಅನ್ಸುತ್ತೆ ಇದು. ಫಸ್ಟ್ ಇದನ್ನ ಮಾಡ್ಬಿಟ್ಟು ಅದನ್ನ ಮಾಡಿರ್ಬೇಕು ಆಮೇಲೆ ಅವರು. ಇದೇ ಸೇಮ್ ಸ್ಟ್ಯಾಚ್ಯೂನೇ ಮೇಲೆ ಇರೋದು.
In nineteen forty-two, with Gandhiji's clarion call of Quit India reverberating throughout the country,
Son of the soil.
ಓಕೆ, ಇದ್ರ information.
Spring temple Buddha, China. ಚೈನಾಗಿನ ದೊಡ್ಡದು ಗುರು ನಮ್ದು.
Tallest in the world.
ಈಗ ಸ್ವಲ್ಪ ಪರವಾಗಿಲ್ಲ, ಫೇಸ್ ಕಾಣಿಸ್ತಾ ಇದೆ. ಪ್ರಾಬ್ಲಿ ಇನ್ನೊಂದು ಒನ್ ಅವರ್ ಟೂ ಅವರಲ್ಲಿ ಕ್ಲಿಯರ್ ಆಗುತ್ತೆ. But it be too late, ನಾವು ಹೊರಡಬೇಕು. ಸೊ ಇದು ಮೇಲೆ, ಸೊ ಮೇಲೆ ವ್ಯೂವಿಂಗ್ ಗ್ಯಾಲರಿ ಇದೆ. ಚೆಸ್ಟ್ ಲೆವೆಲ್ಗೆ ಹೋಗಿದ್ವಿ ಮೇಲೇನು, ಒಳಗಿಂದ ಏನು ಕಾಣಿಸಲ್ಲ statue. So this is the base. ಇವ್ರ್ಯಾರು ಹಿಂಗಿರ್ಸ್ತವ್ರೆ ಮಕ್ಕಳು ಎಲ್ಲ ಬೈತಾವ್ರ ಹುಡುಗರು.
ಇಲ್ಲಿಂದ ವ್ಯೂ ನೋಡಿ ಚೆನ್ನಾಗಿ.
ಇನ್ನ ಮೇಲೆ ಹೋಗ್ತಾ ಇದೀವಾ? ಓ, ಇನ್ನ ಮೇಲೆ ಐತೆ ಗುರು. ಏನ್ ಗುರು ಇದು?
ಬರ್ತಿದಾಗ ಏನ್ ದೈತ್ಯಾಕಾರ ಅನ್ಸ್ತಿದೆಯಲ್ಲ,
ಸಿಕ್ಕಾಪಟ್ಟೆ ದೊಡ್ಡದು ಗುರು, ಯಪ್ಪ.
ಅಮರೇಂದ್ರ ಬಾಹುಬಲಿ ಇದರ ಹತ್ರ ನಿಂತಾಗ ಆಗ್ತಿದೆ ಈಗ.
ಓಯ್
ಎಲ್ಲೋದ್ರು ರೆಡ್ಡೀಸು?
ರೆಡ್ಡಿ ಬ್ರದರ್ಸ್, ಏನಾಡ್ತಾರೆ ರೆಡ್ಡಿ ಬ್ರದರ್ಸ್? ಆ ಕಡೆ ಎಲ್ಲ ಹೋಗಿರ್ಬೇಕು ನೋಡಿ. ಇದೆಲ್ಲ ಮೆಟೀರಿಯಲ್ ಎಲ್ಲ ಹತ್ತಿರದಿಂದ, ಇದೆಲ್ಲ ಬ್ರಾನ್ಸ್ದಂತೆ ಶೀಟ್ಗಳು.
ಅಲ್ಲಿದ್ದಾರೆ.
ಯಪ್ಪ, ಇದ್ರ ಸೈಜ್ ಗೊತ್ತಾಗಬೇಕು ಅಂದ್ರೆ ನೀವು ಇಲ್ಲಿ ಬರ್ಬೇಕು ಲೈವ್ ಆಗಿ, ವಿಡಿಯೋಲೆಲ್ಲ ಗೊತ್ತಾಗಲ್ಲ. ಸಿಕ್ಕಾಪಟ್ಟೆ ಮ್ಯಾಸಿವ್ ಆಗಿದೆ ಗುರು.
ಬರೀ ಒಂದು ಚಪ್ಪಲಿ ಸೈಜ್, ಚಪ್ಪಲಿ ಸೈಜ್ ಆರು ಅಡಿ ಐತೆ.
ಹಾ,
ಚಪ್ಪಲಿ ಆರು ಅಡಿ ಐತೆ.
ಚಪ್ಪಲಿ ಸೈಜಾ?
ನೋಡಿ, ಚಪ್ಪಲಿನೇ ಹೈಟೆ ಆರು ಅಡಿ ಐತೆ.
ಹೈಟು ಹೌದು ನೋಡಿ, ಇದು ಪಾದ. ಅಯ್ಯೋ, ಮಕ ಇಲ್ಲಿಂದ ಕಾಣಿಸೋದೇ ಇಲ್ಲ ಬಿಡಿ, ಎಷ್ಟು ದೊಡ್ಡದಾಗಿದೆಯಪ್ಪ ಸ್ವಾಮಿ.
ಮಗ ಕಾಣಿಸ್ತಿಲ್ಲ ಗುರು ಸರ್ದಾರ್ದು.
ಸರ್ದಾರ್ ಜಿ, ಅಯ್ಯೋ ಕಾಲ್ ನೋಡಲ್ಲೋ ಅಪ್ಪ.
ಆ ಚಪ್ಪಲಿಯಲ್ಲಿ ಆ ಥ್ರೆಡ್ದು ಟೆಕ್ಸ್ಚರ್ ಹಾಕಿದ್ದಾರೆ ಮೇಲೆ.
ಹಾ ಅಲ್ಲ, ಸಿಕ್ಕಾಪಟ್ಟೆ ಡೀಟೇಲ್ ಮಾಡೋರು ಗುರು. ಸೊ ಟೈಮು ಲೆವೆನ್ ಫಿಫ್ಟಿ, ಹತ್ತು ನಿಮಿಷ ಇದೆ ಹನ್ನೊಂದು ಗಂಟೆಗೆ. ಆಲ್ಮೋಸ್ಟ್ ಕ್ಲಿಯರ್ ಆಗಿದೆ ಈಗ, ಇವಾಗ ಫುಲ್ ಕಾಣಿಸ್ತಾ ಇದೆ ಆ್ಯಕ್ಚುಲಿ.
ಹುಡುಗರು ಇದ್ದಾರೆ ಬ್ಯಾಕ್ ಗ್ರೌಂಡ್ ಅಲ್ಲಿ.
ನೋಡ್ತಾ ಇರ್ಬೋದು, ಈಗ ತಲೆವರೆಗೂ ಫುಲ್ಲು ಕಾಣಿಸ್ತಾ ಇದೆ. ಫೈನಲಿ ಈಗ ಹೋಗ್ತಾ ಇದ್ದೀವಿ ನಮ್ಮ ಲೇಡೀಸ್ ಆಟೋನಲ್ಲಿ. Pink colour auto, electric auto experience ಮಾಡೋಣ ಬನ್ನಿ. ಏಯ್ ಏನದು ಸೌಂಡ್ ಇಲ್ಲ ಏನಿಲ್ಲ, ಸೌಂಡ್ಲೆಸ್ ಶಿಷ್ಯ ಇದು.
ಟಾರ್ಕ್ ಹೆಂಗಿದೆ ನೋಡು, ಎರಡು ದಿವಸ ಆಗ್ತಾ ಇದೆ.
ಹ್ಞೂ ಸಖತ್ ಸಿಂಪಲ್ ಆಗಿದೆ ಆ್ಯಕ್ಚುಲಿ. ಇದು ಈ ವ್ಲಾಗ್ ನಮ್ಮ ವೈಫ್ ನೋಡಿದ್ರೆ ನನಗೊಂದು ಈಸ್ಕೊಟ್ಬಿಡಿ ಅಂತ ಆಟೋ ಅಂತ ಕೇಳ್ತಾರೆ ಅಲ್ಲ.
ಅಲ್ಲೇ ನಿಮ್ಮ ಏರಿಯಲ್ಲಿ ಓಡಾಡ್ಸ್ಕೊಂಡು ಬೆಸ್ಟ್ ಗುರು ಇದು, ಬೈಕ್ ಥರ ಇದೆ, ಬಟ್ ಬ್ಯಾಲೆನ್ಸ್ ಮಾಡಬೇಕಾಗಿಲ್ಲ.
ಹ್ಞೂ ಅದೇ
ಸೊ ಈ ಥರ ಒಂದೊಂದು ಆಟೋ ಕೊಟ್ಬಿಟ್ರೆ ಸಕ್ಕತ್ತಾಗಿದೆ. ಸರ್ಕಾರ
ವಾಯ್ಸ್ ಹಿಂದೆ ಬರ್ತಾವ್ರೆ.
ಪಾರ್ಕಿಂಗ್ ಲಾಟ್ಗೆ. And it's time to say bye bye to Sardar.
Tata Patel G, ಫಿರ್ ಮಿಲೇಂಗೆ, tata bye bye. So auto just ನಾವು ಡ್ರಾಪ್ಗೋಸ್ಕರ ತಗೊಂಡಿರೋದು.
Definitely
ಅದು one way one ten rupees ಒಂದು ಆಟೋಗೆ. ಅದರಲ್ಲಿ ಇಬ್ಬರೇ ಕೂರಕ್ಕಾಗದಂತೆ.
ಮೂರು ಜನ ಮೂರು ಜನ ಮ್ಯಾಕ್ಸ್.
ಮೂರು ಜನನಾ?
ಹಾಂ
ಮೂರು ಜನ ಮ್ಯಾಕ್ಸಿಮಮ್ಮು ಒನ್ ಟೆನ್ ರುಪೀಸ್ ಬರೀ ಡ್ರಾಪ್ಗೆ. ಆ್ಯಕ್ಚುಲಿ ಇವ್ರದ್ದು ಪ್ಯಾಕೇಜ್ ಎಲ್ಲ ಬರುತ್ತೆ. ನಿಮ್ಮ ಜೊತೆ ತ್ರೀ ಫೋರ್ ಅವರ್ಸ್ ಇರ್ತಾರೆ, ಎಲ್ಲೆಲ್ಲಿ ಬೇಕೋ ಅಲ್ಲೆಲ್ಲ ಡ್ರಾಪ್ ಮಾಡಿಕೊಂಡು ಸಫಾರಿಗೆ, ಈ ಸ್ಟ್ಯಾಚ್ಯೂ ಆಫ್ ಯೂನಿಟಿಗೆ. ಇದ್ರ ಒಳಗಡೆ ಎಷ್ಟೋ ತರ್ಟಿ ಟೂನೋ ತರ್ಟಿ ಸಿಕ್ಸ್ ಏನೋ ಇದೆ ಅಲ್ಲ ಅಮ್ಯುನಿಟೀಸು.
ಹೌದು
ಸೊ ಅಷ್ಟೆಲ್ಲ ನೋಡೋದಕ್ಕಾಗಲ್ಲ, ನಾವು ಬರೀ ಸ್ಟ್ಯಾಚ್ಯೂ ಆಫ್ ಯೂನಿಟಿ ಮಾತ್ರ ನೋಡ್ತಾ ಇರೋದು. ಸಫಾರಿ ಎಲ್ಲ ಇದೆ ಆ್ಯಕ್ಚುಲಿ. ಇಲ್ಲಿ ವೈಟ್ ಟೈಗರ್ ಏನೇನೋ ಇರಬೇಕು ಮೋಸ್ಟ್ಲಿ.
ಹೌದು, ವೈಟ್ ಟೈಗರ್ ಸಫಾರಿ,
ಹಾಂ, ವೈಟ್ ಟೈಗರ್ ಸಫಾರಿ ಇದೆಯಂತೆ. ಸೊ ನಿಮ್ಗೆ ಯಾರಿಗಾನ ಇಂಟ್ರೆಸ್ಟ್ ಇರೋರು ಅದೇ ಒನ್ ಫುಲ್ ಡೇ ನೀವು ಸ್ಪೆಂಡ್ ಮಾಡೋಕ್ಕೆ ರೆಡಿ ಇದ್ರೆ ಇಲ್ಲಿ ಎಲ್ಲ ನೋಡ್ಬೋದು.
ಬಟ್ ಬೇಜಾನ್ ಟೈಮ್ ಹಿಡಿಯುತ್ತೆ. ಆಮೇಲೆ ಇಂಪಾರ್ಟೆಂಟ್ ಬಂದ್ಬಿಟ್ಟು ಸಂಜೆ laser show six o'clock start ಆಗುತ್ತೆ
ಹಾಂ, ಲೇಸರ್ ಶೋ ಅದು ಸಖತ್ತಾಗಿರುತ್ತೆ. ಅದೆಲ್ಲ ನಾವು ಮಿಸ್ ಮಾಡ್ಕೊಂಡ್ರಿ. ನಮ್ಗೇನು ಬರೀ ಸ್ಟ್ಯಾಚ್ಯೂ ನೋಡ್ಕೊಂಡು ಜೋಡ್.
ಅಷ್ಟೇ.
ಸೊ ನಮ್ಮದು ನಮ್ಮ ಮೋಹನ್ ರೆಡ್ಡಿ ಅವ್ರದ್ದು ಗಜಾಗುಳ್ನ ಸ್ಟೇ ಹತ್ರನೇ ನಿಲ್ಸಿದ್ದೀವಿ ನಾವು. ನಮ್ಮ ಲಕ್ಷ್ಮಿ ಮತ್ತು ರಂಜನ್ ಅವ್ರ ಗಾಡಿ ಇಲ್ಲಿ ಬಂದಿರೋದು. ತ್ರೀ ನೈಂಟಿ ಬಾಯ್ಸ್ ಹೋಗೋಣ ಬನ್ನಿರು.
ಕರೆಕ್ಟ್ ಮಾಮ್, ನಮ್ದು ತ್ರೀ ನೈಂಟಿ ಅಷ್ಟೇನೆ, ಅದ್ರ ಮೇಲೆ ಆಗಲ್ಲ.
Three ninety boys. Breakfast ಮಾಡೋಣ ಅಂದ್ಬಿಟ್ಟು ಮೆಕ್ಡೊನಾಲ್ಡ್ಸ್ ಬಂದಿದ್ದೀವಿ ನೋಡಿ ನಾವು ಎಲ್ಲ ನಮ್ಮ ಮೋಹನ್ ರೆಡ್ಡಿ ಅವರ ಮಹಿಮೆ.
ಎಲ್ಲೂ ಸಿಗಲ್ಲ ಮೆಕ್ಡಾನಲ್ಡ್ಸ್, ಅದಕ್ಕೆ
ಸ್ಟ್ಯಾಚ್ಯೂ ಆಫ್ ಯೂನಿಟಿ ಇದ್ರ ಹತ್ರ ಮೆಕ್ಡೊನಾಲ್ಡ್ಸ್ ಇದೆ. Starting off with hot chocolate coffee. ಬಂತು ಬರ್ಗರ್ ಎಲ್ಲ ಬರ್ತಾ ಇದೆ. ಬರ್ಗರ್ ಸ್ಪೈಸಿ ಪ್ರೀಮಿಯಂ.
ಹೆಂಗಿದೆ ಗುರು ಸೆಟಪ್ ಇದು? ಚಿಂದಿ ಅಲ್ಲ ಇದು?
ಬಿಡಿ.
ಲಾಸ್ಟ್ ಟೈಮ್ ಯೂಸ್ ಮಾಡಿದಾಗೆ ಗೊತ್ತಾಗಿತ್ತು, ಸಖತ್ ಈಸಿ ಇದೆ ಗುರು ಮಾಡೋದು, ತಲೆನೋವೇ ಇಲ್ಲ ಇದ್ರಲ್ಲಿ.
ಹೌದು, ಹೊಟ್ಟೆ ಹಸಿರು ಬೇಕಾದ್ರೆ ಏನಾದ್ರು ಚಿಕ್ಕದಾಗಿ ಏನಾದ್ರು ಬೇಕಾದ್ರೆ ತಿನ್ನಿರಂತೆ. ನೀವು ಇನ್ನೊಂದು ತೊಗೊಂಡು ಒಳ್ಳೆ ಹೋಗ್ಬೇಕಲ್ಲ ಆರ್ಡರ್ ಮಾಡೋಕೆ.
ಓಕೆ, ಫೈನಲಿ ಧೋಲಾವೀರಾಗೆ ಹೋಗೋ ಟೈಮ್ ಆಯಿತು. ಸೊ ನಾವು ಉಳ್ಕೊಂಡಿದ್ದಿಷ್ಟೇ ಇದು ಸ್ಟ್ಯಾಚ್ಯೂ ಆಫ್ ಯೂನಿಟಿಯಿಂದ ಒಂದು ಆರೇಳು ಕಿಲೋಮೀಟ್ರ್ ಇದೆ ಅಷ್ಟೇ. ಸಾಯಿ ಯೂನಿಟಿ ಹೋಮ್ ಸ್ಟೇ ಅಂದ್ಬಿಟ್ಟು. ಸೊ ಇದು ಅಪಾರ್ಟ್ಮೆಂಟ್ನ ಇವರು ಈ ಥರ ಮಾಡ್ಕೊಂಡಿದ್ದಾರೆ ಗೆಸ್ಟ್ಸ್ಗೆ ಸ್ಟೇ ಮಾಡೋ ಥರ. ಬಟ್ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಇತ್ತು. ಪ್ಲಸ್ ಜಾಗನೂ ಅಷ್ಟೇ first class, full clean, high class. Main ಏನಂದರೆ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸು ಕೊಟ್ಟರು ಇವರು ಒಂದೊಂದು ರೂಮು, ಒಂದು ರೂಮು ಇಬ್ಬರಿಗೆ thousand five hundred rupees. So ಬೇರೆ ಎಲ್ಲ ಸ್ಟ್ಯಾಚ್ಯೂ ಆಫ್ ಯೂನಿಟಿ ಹತ್ತತ್ರ ಹೋದಂಗೆ ನಮಗೆ ಸಿಕ್ಕಾಪಟ್ಟೆ ರೇಟ್ ಇದೆ, ಎಂಟು ಸಾವಿರ ಹತ್ತು ಸಾವಿರ ಮೇಲೆ ಹೊಟ್ಟೋಗುತ್ತೆ ಪ್ರೈಸ್ಗಳೆಲ್ಲ. ಸೊ ಇದು ಹತ್ರನೇ ಇದೆ, ಬಟ್ ನೋಡಿ ನ ಪಕ್ಕದಲ್ಲೇ ನರ್ಮದಾ ನದಿ, ಒಳ್ಳೆ ಸ್ಟೇ. ಸೊ ನಮ್ಮ ಬ್ರದರ್ಗೆ ತುಂಬ thanks ಹೇಳಬೇಕು, ಏನಕ್ಕೆ ಅಂದರೆ ನಾವು ಲೇಟ್ ನೈಟ್ ಬಂದಿದ್ದು, ಹನ್ನೊಂದು ಗಂಟೆಗೆ ಬಂದಿದ್ದು ಇಲ್ಲಿಗೆ. ಆಮೇಲೆ ಲೇಟ್ ಚೆಕ್ಔಟ್ ಮಾಡೋದಕ್ಕೂ ಅವ್ರು ಅವಕಾಶ ಮಾಡಿಕೊಟ್ರು. ಯೂಶ್ವಲಿ ಎಲ್ಲ ಕಡೆ ಹತ್ತು ಗಂಟೆ ಇರೋ ಚೆಕ್ಔಟು, ಅದ್ರ ಮೇಲೆ ಕೊಡೋದಿಲ್ಲ ಅವರು. ಸೊ ಒಂದು ಗಂಟೆ ಇವಾಗ ಟೈಮು, ಒಂದು ಗಂಟೆವರೆಗೂ ಅಲೋ ಕೊಟ್ಟಿದ್ದಾರೆ. ಬಾಯ್, ಆಪ್ಕಾ ನಾಮ್? Salman. Thank you bye, बहुत हेल्प हो गया आपसे। <laughs> ठीक है, फिर मिलेंगे। ಚಲೋ ಗಜ you lovely. ಏನು ಗುರು ಇದರಲ್ಲಿ ಹಾಕ್ದಾರ ಸಾಮಾನ್ಯ ಇಲ್ಲ, ಇಡೀ ಮನೆ ತುಂಬ ತುಂಬಿಸ್ಕೊಂಬಂದ್ಬಿಟ್ಟಿದ್ದೀನಿ. ಏನು ಬೇಕಾನ ಇದೆ, ಎಲ್ಲಿ ಬೇಕಾನ ಇದು ಬಿಡ್ಬೋದು ಇವಾಗ. ಆ್ಯಕ್ಚುಲಿ ಮನೆಗೆ ವಾಪಸ್ ಹೋಗೋ ಅವಶ್ಯಕತೆನೇ ಇಲ್ಲ. K T M three ninety A D V ಮೆಚ್ಚಬೇಕು ಈ ಗಾಡಿನ, ಸರಿಯಾಗಿ ಎಳಿತೈತೆ. ಆರಾಮಾಗಿ ಕುತ್ಕೊತಾರೆ ನಮ್ಮ ಜೊತೆನೆ. ನಾವು ಎತ್ತಾನೆ ಹೋಗ. Right to the next filling station. ಆಡ ಅಂತೈತೆ. ಬಾಯ್ ಬಾಯ್ ಸಲ್ಲು ಬಾಯ್. <laughs> ಸ್ಟ್ಯಾಚ್ಯೂ ಆಫ್ ಯೂನಿಟಿದು ಇಲ್ಲಿಗೆ ಕ್ಲೋಸ್ ಆಯಿತು ಚಾಪ್ಟ್ರು. ಇನ್ನು ಹೊಸ ಚಾಪ್ಟ್ರ್ ಶುರು.